ಫ್ಯಾಮಿಲಿ ಮ್ಯಾನ್ನ ಹೊಸ ಸೀಸನ್. ಇದು ಬರೀ ಒಂದು ಸ್ಪೈ ಥ್ರಿಲ್ಲರ್ ಅಷ್ಟೇ ಅಲ್ಲ, ಅದಕ್ಕಿಂತಾನೂ ಮಿಗಿಲಾದದ್ದು. ಇದೊಂದು ನಂಬಿಕೆ ದ್ರೋಹದ ಕಥೆ. ಅಂದ್ರೆ ದೇಶವನ್ನೇ ರಕ್ಷಿಸ್ತಾ ಇದ್ದವನು ಈಗ ದೇಶದ ಅತಿದೊಡ್ಡ ಶತ್ರುವಾಗಿ ನಿಂತಿದ್ದಾನೆ. ಊಹಿಸ್ಕೊಳ್ಳಿ. ನೋಡಿ, ಈ ಒಂದು ವಾಕ್ಯ ಇದೆಯಲ್ಲ, ದೇಶಕ್ಕಾಗಿ ಪ್ರಾಣ ಪಣಕ್ಕಿಟ್ಟ ವ್ಯಕ್ತಿಯನ್ನೇ ವಿಲನ್ ಅಂತ ಚಿತ್ರಿಸಲಾಗ್ತಿದೆ ಅಂತ. ಬಹುಶಃ ಇದೇ ಇಡೀ ಸೀಸನ್ನ ಆತ್ಮ ಅನ್ಸುತ್ತೆ. ಒಂದ್ ಕ್ಷಣ ಯೋಚನೆ ಮಾಡಿ, ದೇಶಕ್ಕೋಸ್ಕರ ಪ್ರಾಣ ಕೊಡೋಕ್ ರೆಡಿ ಇರೋರ್ನೇ ಎಲ್ಲರ ಮುಂದೆ ಖಳನಾಯಕನ ರೀತಿ ನಿಲ್ಸಿದ್ರೆ ಹೇಗಿರುತ್ತೆ ಪರಿಸ್ಥಿತಿ? ಹೌದು, ಇದೇ ಈ ಸೀಸನ್ನ ಮುಖ್ಯ ಪ್ರಶ್ನೆ. ಯಾವ ಸಿಸ್ಟಮ್ಗೋಸ್ಕರ ಒಬ್ರು ಕೆಲಸ ಮಾಡ್ತಾರೋ ಅದೇ ಸಿಸ್ಟಮ್ ಅವರ ಬೆನ್ನಿಗೆ ಚೂರಿ ಹಾಕಿದ್ರೆ ಏನಾಗುತ್ತೆ? ಬನ್ನಿ, ಈ ರೋಚಕ ತಿರುವಿನ ಒಳಗೆ ಇಳಿದು ನೋಡೋಣ. ಸರಿ, ಮೊದಲು ನೋಡೋಣ ಈ ಸೀಸನ್ನ ಅತಿದೊಡ್ಡ ಶಾಕ್ ಬಟ್ಟಿ. ನಮ್ಮೆಲ್ಲರ ಹೀರೋ ಶ್ರೀಕಾಂತ್ ತಿವಾರಿ ಈಗ ಒಬ್ಬ ಫ್ಯೂಜಿಟಿವ್, ಅಂದ್ರೆ ಕಾನೂನಿನಿಂದ ತಪ್ಸ್ಕೊಂಡು ಓಡಾಡ್ತಿರೋ ಆರೋಪಿ. ಹೌದು, ಕೇಳಿದ್ದು ನಿಜ. ದೇಶದ ರಕ್ಷಕನಾಗಿದ್ದ ಶ್ರೀಕಾಂತ್ ಮೇಲೇನೆ ಈಗ ದೇಶದ್ರೋಹದ ಆರೋಪ ಬಂದಿದೆ. ಅಂದ್ರೆ ಅವನೀಗ ಪ್ರೊಟೆಕ್ಟರ್ ಅಲ್ಲ, ಒಬ್ಬ ಸಸ್ಪೆಕ್ಟ್. ಅಂಡ್ ಇದೆಲ್ಲ ನಡೆಯೋದು ಕಣ್ಣು ಮುಚ್ಚಿ ತೆರೆಯೋದ್ರೊಳಗೆ. ಮೊದಲು ಅವನೊಬ್ಬ ಶಂಕಿತ ಅಷ್ಟೇ. ಆಮೇಲೆ ಮೀಡಿಯಾ ಅವನ್ನ ಬೇಟೆಯಾಡಕ್ಕೆ ಶುರು ಮಾಡತ್ತೆ. ಅದಾದ್ಮೇಲೆ ಅರೆಸ್ಟ್ ವಾರೆಂಟ್. ಫೈನಲಿ ಇಡೀ ದೇಶದ ಮುಂದೆ ಅವನೇ ಪಬ್ಲಿಕ್ ವಿಲನ್. ಈ ಬದಲಾವಣೆ ಇದೆಯಲ್ಲ, ನಿಜಕ್ಕೂ ತಲೆ ತಿರುಗೋಗುತ್ತೆ. ನಿನ್ನೆವರೆಗೂ ದೇಶದ ಹೀರೋ ಆಗಿದ್ದವನು ಇವತ್ತು ಮೋಸ್ಟ್ ವಾಂಟೆಡ್ ಲಿಸ್ಟ್ನಲ್ಲಿದ್ದಾನೆ. ಯಾವ ಸಿಸ್ಟಮ್ ಅವನಿಗೆ ಬೆಂಬಲವಾಗಿತ್ತೋ ಅದೇ ಸಿಸ್ಟಮ್ ಇವಾಗ ಅವನನ್ನೇ ಬೇಟೆಯಾಡ್ತಿದೆ. ಸಿಂಪಲ್ ಆಗಿ ಹೇಳೋದಾದ್ರೆ, ಹಂಟರ್ನೇ ಈಗ ಹಂಟೆಡ್ ಆಗಿದ್ದಾನೆ. ಸರಿ, ಅವನ ಪ್ರೊಫೆಷನಲ್ ಲೈಫಲ್ಲಿ ಇಷ್ಟೊಂದು ದೊಡ್ಡ ಬಿರುಗಾಳಿ ಎದ್ದಿದೆ. ಹಾಗಾದ್ರೆ ಶ್ರೀಕಾಂತ್ ಕುಟುಂಬದ ಕಥೆ ಏನು? ಅನ್ಫಾರ್ಚುನೇಟ್ಲಿ ಅಲ್ಲೂ ಕೂಡ ಪರಿಸ್ಥಿತಿ ಚೆನ್ನಾಗಿಲ್ಲ, ಕೈ ಮೀರಿ ಹೋಗ್ತಿದೆ. ಈ ಸಾರಿ ಫ್ಯಾಮಿಲಿ ಮೇಲಿನ ಪ್ರೆಷರ್ ಹಿಂದೆಂದಿಗಿಂತಲೂ ಜಾಸ್ತಿ ಆಗಿದೆ. ಮಕ್ಕಳ ಫ್ರಸ್ಟ್ರೇಷನ್ ಡಬಲ್ ಆಗಿದೆ, ಹೆಂಡತಿ ಮೇಲೆ ಎಮೋಷನಲ್ ಭಾರ, ಇಡೀ ಕುಟುಂಬವೇ ಒಂಥರ ಗೊಂದಲದಲ್ಲಿ, ನೋವಿನಲ್ಲಿ ಕುಸಿದು ಹೋಗಿದೆ. ಶ್ರೀಕಾಂತ್ ಮತ್ತೊಮ್ಮೆ ಕರ್ತವ್ಯ ಮತ್ತು ಕುಟುಂಬದ ನಡುವೆ ಸಿಕ್ಕಿ ಹಾಕೊಂಡಿದ್ದಾನೆ. ಹಾಗಾದ್ರೆ ಅಸಲಿ ಪ್ರಶ್ನೆ ಹುಟ್ಟೋದೇ ಇಲ್ಲಿ. ಯಾರಿಂದ ಅವನಿಗೆ ಶಕ್ತಿ ಸಿಕ್ತಿತ್ತೋ ಆ ಕುಟುಂಬವೇ ಈಗ ಕುಸಿದು ಹೋಗಿದೆ. ಇಂಥ ಸ್ಥಿತಿಯಲ್ಲಿ ಅವನು ಈ ದೊಡ್ಡ ಷಡ್ಯಂತ್ರವನ್ನ ಹೇಗೆ ಎದುರಿಸ್ತಾನೆ? ಯಾರು ಅವನಿಗೆ ಸಪೋರ್ಟಾಗಿ ನಿಲ್ತಾರೆ? ಓಕೆ, ಶ್ರೀಕಾಂತನ ಪರ್ಸನಲ್ ಪ್ರಾಬ್ಲಮ್ಸ್ ಒಂದು ಕಡೆ ಇರಲಿ, ಇದೇ ಸಮಯದಲ್ಲಿ ಇನ್ನೊಂದು ಕಡೆ ಇಡೀ ದೇಶವೇ ಒಂದು ದೊಡ್ಡ ಅಪಾಯದ ಅಂಚಿನಲ್ಲಿದೆ. ಈ ಸೀಸನ್ನ ಕಥೆ ನಮ್ಮನ್ನ ಕರ್ಕೊಂಡೋಗೋದು ಈಶಾನ್ಯ ಭಾರತದ ಒಂದು ತುಂಬಾನೇ ಸೂಕ್ಷ್ಮ ಪ್ರದೇಶಕ್ಕೆ. ಅಲ್ಲಿ ರಾಜಕೀಯ ಒತ್ತಡ, ಗಡಿ ಸಮಸ್ಯೆಗಳು, ಪ್ರತ್ಯೇಕತಾವಾದಿ ಚಳುವಳಿಗಳು ಯಾವಾಗ್ಲೂ ಆಕ್ಟಿವ್ ಆಗಿರುತ್ತೆ. ಅಂದ್ರೆ ಒಂದು ದೊಡ್ಡ ಕಾನ್ಸ್ಪಿರಸಿಗೆ ಇದು ಪರ್ಫೆಕ್ಟ್ ಜಾಗ.
ಮತ್ತು ಈ ಷಡ್ಯಂತ್ರದ ಹಿಂದೆ ಇಬ್ರು ಹೊಸ ಪವರ್ಫುಲ್ ಆಟಗಾರರು ಎಂಟ್ರಿ ಕೊಡ್ತಾರೆ. ಒಬ್ಬರು ಜೈದೀಪ್ ಅಹ್ಲಾವತ್, ಈತನೇ ಮಾಸ್ಟರ್ ಮೈಂಡ್ ವಿಲನ್. ಇನ್ನೊಬ್ಬರು ನಿಮ್ರತ್ ಕೌರ್, ಒಬ್ಬ ಪೊಲಿಟಿಕಲ್ ಪ್ಲೇಯರ್. ಆದರೆ ಅವರ ನಿಜವಾದ ಆಟ ಏನು, ಉದ್ದೇಶ ಏನು ಅನ್ನೋದೇ ದೊಡ್ಡ ಸಸ್ಪೆನ್ಸ್. ಇವರ ಅಲ್ಟಿಮೇಟ್ ಗೋಲ್ ಏನ್ ಗೊತ್ತಾ? ಈ ಸೂಕ್ಷ್ಮ ಪರಿಸ್ಥಿತಿಯನ್ನೇ ಬಳಸ್ಕೊಂಡು ದೇಶವನ್ನ ಯುದ್ಧದ ದವಡೆಗೆ ತಳ್ಳೋದು. ಈ ಬಾರಿ ಸ್ಟೇಕ್ಸ್ ತುಂಬಾನೇ ಹೈ, ಅಪಾಯದ ಮಟ್ಟ ಹಿಂದೆಂದಿಗಿಂತನೂ ದೊಡ್ಡದು. ಸರಿ, ಈಗ ಬರೋಣ ಈ ಸೀಸನ್ನ ಮೋಸ್ಟ್ ಎಕ್ಸೈಟಿಂಗ್ ವಿಷಯಕ್ಕೆ. ಈ ಕಥೆ ಇನ್ನು ಮುಂದೆ ಬರೀ ದಿ ಫ್ಯಾಮಿಲಿ ಮ್ಯಾನ್ಗೆ ಮಾತ್ರ ಸೀಮಿತವಾಗಿಲ್ಲ. ಒಂದು ದೊಡ್ಡ ಸ್ಪೈ ಯೂನಿವರ್ಸ್ ರೆಡಿ ಆಗ್ತಿದೆ. ಹೌದು, ರಾಜನ್ ಡಿಕೆ ಒಂದು ಕಂಪ್ಲೀಟ್ ಒಟಿಟಿ ಸ್ಪೈ ಯೂನಿವರ್ಸ್ ಅನ್ನೇ ಬಿಲ್ಡ್ ಮಾಡ್ತಿದ್ದಾರೆ. ಅಂದ್ರೆ ಇದು ಒಂದೇ ಒಂದು ಸೀರೀಸ್ ಅಲ್ಲ, ಬದಲಿಗೆ ಹಲವು ಕತೆಗಳು ಸೇರಿರೋ ಒಂದು ದೊಡ್ಡ ನೆಟ್ವರ್ಕ್. ಈ ಯೂನಿವರ್ಸ್ ಹೇಗೆ ಬಿಲ್ಡ್ ಆಗ್ತಿದೆ ಅಂತ ನೋಡಿ. ಮೊದಲು ದಿ ಫ್ಯಾಮಿಲಿ ಮ್ಯಾನ್ ಬಂತು, ಶ್ರೀಕಾಂತ್ ತಿವಾರಿ ಕ್ಯಾರೆಕ್ಟರ್ ಎಸ್ಟಾಬ್ಲಿಷ್ ಆಯ್ತು. ಆಮೇಲೆ ಫರ್ಜಿ ಬಂತು, ಅಲ್ಲಿ ಸನ್ನಿ ಮತ್ತೆ ಮೈಕಲ್ ಕತೆ ನೋಡಿದ್ವಿ. ಈಗ ಈ ಎರಡೂ ಪ್ರಪಂಚಗಳು ಒಂದಾಗೋ ಸಮಯ ಬಂದಿದೆ. ಇದರಿಂದ ಹೊಸ ಅಲಯನ್ಸ್ಗಳು, ಹೊಸ ಚಾಲೆಂಜ್ಗಳು ಹುಟ್ಟುಕೊಳ್ಳಿವೆ. ಮತ್ತು ಈ ಎರಡೂ ಸೀರೀಸ್ಗಳನ್ನ ಕನೆಕ್ಟ್ ಮಾಡೋ ಲಿಂಕ್ ಬಹುಶಃ ನಿಮ್ರತ್ ಕೌರ್ ಅವರ ಪಾತ್ರವೇ ಆಗಿರ್ಬೋದು ಅನ್ನೋ ಒಂದು ಸ್ಟ್ರಾಂಗ್ ಡೌಟ್ ಇದೆ. ರಾಜನ್ ಡಿಕೆ ಅವರ ಈ ಸ್ಪೈ ಯೂನಿವರ್ಸ್ ಕನಸಿನ ಕೀಲಿ ಇವ್ರ ಕೈಲೇ ಇರ್ಬೋದಾ? ಇಷ್ಟೆಲ್ಲ ಹೊಸ ವಿಷಯಗಳ ಮಧ್ಯೆ ಕೆಲವು ಹಳೇ ಪ್ರಶ್ನೆಗಳು ಇನ್ನೂ ನಮ್ಮನ್ನ ಕಾಳ್ತಾನೇ ಇವೆ. ಬಹುಶಃ ಈ ಸೀಸನು ಆ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಕೊಡುತ್ತೆ ಅನ್ನೋ ನಂಬಿಕೆ ಇದೆ. ಆದರೆ ಇದೆಲ್ಲದರ ಮಧ್ಯೆ ದಿ ಫ್ಯಾಮಿಲಿ ಮ್ಯಾನ್ ತನ್ನ ಸಿಗ್ನೇಚರ್ ಸ್ಟೈಲನ್ನಂತೂ ಮರೆಯಲ್ಲ. ಒಂದು ಕಡೆ ದೇಶ ಯುದ್ಧದ ಅಂಚಿನಲ್ಲಿದೆ, ಸಿಕ್ಕಾಬಟ್ಟೆ ಡಾರ್ಕ್ ಟೆನ್ಸ್ ಕಥೆ. ಇನ್ನೊಂದು ಕಡೆ ನಮ್ಮ ಜೇಕಿ ಅವರ ಒನ್ ಲೈನರ್ಗಳು, ಸ್ವಯಂವರದಂಥ ಜೋಕ್ಸು, ಶ್ರೀಕಾಂತಿನ ಕಾಮಿಡಿ ಮೋಡ್. ಈ ಅದ್ಭುತ ಬ್ಯಾಲೆನ್ಸ್ ಇದೆಯಲ್ಲ, ಇದೇ ಈ ಸೀರೀಸ್ನ ಯು ಎಸ್ ಪಿ. ಹಾಗಿದ್ರೆ ನಮ್ಮ ಮುಂದೆ ಕೆಲವು ದೊಡ್ಡ ಪ್ರಶ್ನೆಗಳು ಉಳಿದುಕೊಂಡಿವೆ. ಮೊದಲನೇದು, ಶ್ರೀಕಾಂತ್ ತನ್ನನ್ನು ತಾನು ನಿರಪರಾಧಿ ಅಂತ ಪ್ರೂವ್ ಮಾಡ್ತಾನ? ತಾನು ಈ ಆಟದ ಭಾಗ ಅಲ್ಲ, ಬದಲಿಗೆ ಈ ಆಟವನ್ನ ನಿಲ್ಸೋಕೆ ಬಂದಿರೋನು ಅಂತ ತೋರ್ಸ್ತಾನ? ಇನ್ನು ಎರಡನೇ ಪ್ರಶ್ನೆ, ಈ ಇಡೀ ಷಡ್ಯಂತ್ರದ ಹಿಂದೆ ಇರೋ ನಿಜವಾದ ಮಾಸ್ಟರ್ ಮೈಂಡ್ ಯಾರು? ಜೈದೀಪ್ ಅಹ್ಲಾವತ್ ಒಬ್ಬನೇನಾ, ಅಥವಾ ತೆರೆಮರೆಯಲ್ಲಿ ಇವನನ್ನು ಆಡಿಸೋ ಇನ್ನೊಂದು ದೊಡ್ಡ ಶಕ್ತಿ ಇದೆಯಾ? ಮತ್ತು ಕೊನೆಗೆ, ಸೀಸನ್ ಒನ್ನಿಂದ ಇವತ್ತಿನವರೆಗೂ ಎಲ್ಲರನ್ನೂ ಕಾಡ್ತಿರೋ ಆ ಒಂದೇ ಒಂದು ಪ್ರಶ್ನೆ, ಲೋನಾವಲಾದಲ್ಲಿ ಅಸಲಿಗೆ ನಡೆದಿದ್ದೇನು? ಈ ಸೀಸನ್ ಕೊನೆಗೂ ಆ ರಹಸ್ಯದ ಮೇಲೆ ಬೆಳಕು ಚೆಲ್ಲುತ್ತಾ? ಉತ್ತರಗಳಿಗಾಗಿ ನಾವೆಲ್ಲರೂ ಕಾಯಲೇಬೇಕು.